ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪನವರೇ, ಎಲ್ಲಿದ್ದೀರಾ ಸ್ವಾಮಿ? ಶಿಕ್ಷಣವನ್ನು ವ್ಯಾಪಾರೀಕರಣ ಮಾಡುವ ಮುಖಾಂತರ ಬಹುರಾಷ್ಟ್ರೀಯ ಕಂಪನಿಗಳ ಕಪಿಮುಷ್ಟಿಯಲ್ಲಿ ಒಂದು ಕಡೆ ಸರ್ಕಾರಿ ಶಾಲೆಗಳನ್ನು, ಸರ್ಕಾರಿ ಶಿಕ್ಷಣವನ್ನು ಮಾರಾಟಕ್ಕಿಟ್ಟು, ಆ ಒಂದು ಸರ್ಕಾರಿ ಶಾಲೆಗಳಲ್ಲಿ ಪುಸ್ತಕದಿಂದ ಹಿಡಿದು ಬಟ್ಟೆಯಿಂದ ಹಿಡಿದು ಪ್ರತಿಯೊಂದಕ್ಕೂ ನೀವು ರಾಜಕೀಯ ಮಾಡಿಕೊಂಡು ನಾವು ಅಂಕನ ಎತ್ತಿಸ್ತೀವಿ, ಅಂಕ ಏರಿಕೆ ಮಾಡ್ತೀವಿ, ಇಳಿಕೆ ಮಾಡ್ತೀವಿ ಅಂತೇಳಿ ದಿನಕ್ಕೊಂದು ನೀವು ಬೇಜವಾಬ್ದಾರಿ ಉತ್ತರ ನೀಡುವ ಮುಖಾಂತರ ಸರ್ಕಾರಿ ಶಾಲೆಗಳನ್ನು, ಸರ್ಕಾರಿ ಶಿಕ್ಷಣವನ್ನು ಹಾಳು ಮಾಡುವುದು ಒಂದು ಕಡೆ ಆದರೆ, ಈ ಒಂದು ಖಾಸಗಿ ಶಾಲೆಗಳಲ್ಲಿ ಮಕ್ಕಳಿಗೆ ಲಕ್ಷ ಲಕ್ಷ ಡೊನೇಷನ್ನನ್ನು ಕಟ್ಟಿಸಿಕೊಂಡು ಅವರಿಗೆ ಆನ್ಲೈನ್ ಮುಖಾಂತರ ಶಿಕ್ಷಣವನ್ನು ನೀಡುವ ಜೊತೆಗೆ ಮೊಬೈಲ್ಗಳಲ್ಲಿ ಹೋಮ್ವರ್ಕ್ ನೀಡುವ ಮುಖಾಂತರ ಅವರಿಗೆ ನಿರಂತರವಾಗಿ ಕಣ್ಣು, ಕಿವಿ, ತಲೆನೋವು ಬರುವ ಜೊತೆಗೆ ಅವರ ಭವಿಷ್ಯವನ್ನು ಹಾಳು ಮಾಡ್ತಾ ಇದ್ದೀರಲ್ಲ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನಿಲ್ವಾ? ಅಲ್ಲ ಸ್ವಾಮಿ, ಇವತ್ತು ಲಕ್ಷ ರೂಪಾಯಿ ಪ್ರೀ ಕೆಜಿಗೆ, ಫಸ್ಟ್ ಸ್ಟ್ಯಾಂಡರ್ಡ್ಗೆ ಲಕ್ಷ ರೂಪಾಯಿ ಡೊನೇಷನ್ ಕಟ್ಟಿಸ್ಕೊತಾರೆ. ಒಂದು ಜೆರಾಕ್ಸ್ ಮಿಷನ್ ಮಾಡ್ಕೊಂಡು ಅವರು ಕೊಡುವಂಥ ಹೋಮ್ವರ್ಕನ್ನು ಆ ಜೆರಾಕ್ಸ್ ಪ್ರತಿಗಳಲ್ಲಿ ಕೊಡೋಕೆ ಯೋಗ್ಯತೆ ಇಲ್ವಾ ಇವರಿಗೆ? ಇವತ್ತು ಕರ್ನಾಟಕದ ಯಾವುದೇ ಒಂದು ಖಾಸಗಿ ಆಸ್ಪತ್ರೆಗಳಲ್ಲಿ MRI scan, CT ಸ್ಕ್ಯಾನ್ಗಳಲ್ಲಿ ಹೋಗಿ ನೋಡಿ, ಇಲ್ಲ ತಜ್ಞ ವೈದ್ಯರ ಹತ್ರ ನೋಡಿ, ಪ್ರತಿಯೊಂದು ಮಗುವು ಸಹ ನನಗೆ ತಲೆನೋವು, ಒಂಟಿ ತಲೆನೋವು, ಎರಡು ಕಡೆ ತಲೆನೋವು, ಕಣ್ಣು ಉರಿ ಬರ್ತಾ ಇದೆ, ಕಣ್ಣು ಮಂಪರು ಬರ್ತಾ ಇದೆ, ಹೆವಿ ಪ್ರೆಷರ್ ಆಗ್ತಾ ಇದೆ. ಯಾಕೆ, ಏನಾಗ್ತಾ ಇದೆ? ಶಿಕ್ಷಣ ಸಚಿವರೇ, ಖಾಸಗಿ ಶಿಕ್ಷಣ ಸಂಸ್ಥೆಗಳ ಹಿಡಿತ ನಿಮ್ಮ ಕೈಯಲ್ಲಿ ಇಲ್ವಾ? ಇವತ್ತು ಆ ಒಂದು ಮೊಬೈಲ್ ಶಿಕ್ಷಣದಿಂದ, ಹೋಮ್ವರ್ಕಿಂದ ಇವತ್ತು ಹೆಚ್ಚಿನ ಅಪ್ರಾಪ್ತ ಬಾಲಕಿಯರ ಮತ್ತು ಬಾಲಕರ ಒಂದು ಅಪರಾಧಗಳು ಹೆಚ್ಚಾಗ್ತಾ ಇದೆ. ಅದರ ಜೊತೆಗೆ ಇವತ್ತು ಏನು ಕೋವಿಡ್ ಕಲಿಕೆ ಸಮಯದಲ್ಲಿ ಆರಂಭವಾದಂತಹ ಈ ಆನ್ಲೈನು ಮೊಬೈಲ್ ಶಿಕ್ಷಣ ಕ್ರಾಂತಿ ಇವತ್ತು ಯಾವ ರೀತಿ ಇದೆ ಅಂತೇಳಿ ವಾಂತಿ ಆಗ್ಬಿಟ್ಟೈತೆ. ಪ್ರತಿಯೊಬ್ಬರು ವಾಂತಿ ಮಾಡ್ಕೊಳ್ಳೋ ಮಟ್ಟಕ್ಕೆ ಬಂದಿದೆ ಸ್ವಾಮಿ. ಯಾಕೆ ಇವತ್ತು ಆಯಾ ಜಿಲ್ಲೆಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಲ್ಲಿ ಉಪನಿರ್ದೇಶಕರಿದ್ದಾರೆ, ಜನಪ್ರತಿನಿಧಿಗಳು, ಅವ್ರ ಕಣ್ಣಿಗೇನು ಕಾಣಿಸ್ತಾ ಇಲ್ವಾ? ಮೊಬೈಲಿಂದ ಏನಾಗ್ತಾ ಇದೆ, ಮಕ್ಕಳ ಪರಿಸ್ಥಿತಿ ಏನಾಗ್ತಾ ಇದೆ? ಯಾಕಂದರೆ ಬಡ ಮಕ್ಕಳ ತಾನೇ ಇವತ್ತು ಅನ್ಯಾಯ ಆಗ್ತಾ ಇರೋದು, ಏನು ಶಿಕ್ಷಣದಿಂದ ವಂಚಿತ ಆಗಿರೋದು. ಯಾಕಂದರೆ ನಿಮ್ಮ ಮಕ್ಕಳನ್ನೆಲ್ಲ ಎತ್ಕೊಂಡೋಗಿ ಫಾರಿನ್ಗಳಲ್ಲಿ ಓದಿಸ್ತಿರಲ್ಲ, ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಇದಕ್ಕೆ ಎಲ್ಲರೂ ಹೇಳ್ತಾರೆ, ಬಸವರಾಜ್ ಹೊರಟ್ಟಿ ಹೇಳ್ತಾ ಇದ್ದಾರೆ, ಅವ್ರ ಮಾಜಿ ಸಭಾಪತಿಗಳು ಅವರು ಹೇಳ್ತಾ ಇದ್ದಾರೆ, ಈ ಒಂದು ಆನ್ಲೈನ್ ಶಿಕ್ಷಣ, ಒಂದು ಮೊಬೈಲ್ ಪದ್ಧತಿಯನ್ನು ನಿಷೇಧ ಮಾಡಿ, ಮಕ್ಕಳ ಕಲಿಕೆ ವ್ಯವಸ್ಥೆಯನ್ನು ಪಠ್ಯ ಪುಸ್ತಕದ ಮುಖಾಂತರ ಕಲಿಕೆ ಮಾಡಿ.
ಇವತ್ತು ಯಾವುದೇ ಖಾಸಗಿ ಶಾಲೆ ನೋಡಿ, ಒಂದೊಂದು ಹೋಮ್ವರ್ಕ್ ಕೊಡ್ತಾರೆ. ಕಪ್ಪೆ ಹೆಂಗೈತೆ, ನಾಯಿ ಹೆಂಗೈತೆ, ಬೆಕ್ಕು ಹೆಂಗೈತೆ, ಫೋಟೋ ತೊಗೊಂಬನ್ನಿ, ಅದಕ್ಕೆ ಕೆಳಗಡೆ ಬರ್ಕೊಂಬನ್ನಿ ಅಂತೇಳಿ. ಆ ಮಕ್ಕಳು ಬಂದು ತಂದೆ ತಾಯಿನ ಪೀಡಿಸ್ತಾರೆ, ಪೋಷಕರನ್ನ. ನನಗೆ ಆ ಒಂದು ಭಾವಚಿತ್ರ ಬೇಕು, ಇಲ್ಲ ಅಂದರೆ ಮೇಡಮ್ ಒಯ್ತಾರೆ. ಇವತ್ತು ಖಾಸಗಿ ಶಿಕ್ಷಣ ಸಮಸ್ಯೆಗಳು ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಅಪಘಾತವಾಗಿ ಮೆದುಳು ನಿಷ್ಕ್ರಿಯವಾಗಿ ಕೋಮಾ ಸ್ಥಿತಿಯಲ್ಲಿರುವಂತಹ ರೋಗಿಯಂತಾಗಿದೆ. ನಮ್ಮ ಮಕ್ಕಳನ್ನು, ಭವಿಷ್ಯವನ್ನು ಹಾಳು ಮಾಡ್ತಾ ಇದ್ದಾರೆ. ಇದರಿಂದ ಏನಾಗ್ತಾ ಇದೆ ಅಂತೇಳಿದೆಲ್ಲ ಖಿನ್ನತೆ ಆಗ್ತಾ ಇದೆ, ಜಡತ್ವ, ಸೋಮಾರಿತನ, ಕ್ರಿಯಾಶೀಲತೆ ಕೊರತೆ, ನಕಾರಾತ್ಮಕ ಚಿಂತೆಗಳು ಸೇರಿ ಹಲವು ಮನೋವೈಕಲ್ಯಗಳಿಗೆ ಅಷ್ಟೇ ಅಲ್ಲ, ಮಕ್ಕಳಲ್ಲಿ ಆತ್ಮಹತ್ಯೆಗೆ ಆಲೋಚನೆಗಳು ಬರ್ತಾ ಇದೆ. ಇಷ್ಟೆಲ್ಲ ಅವ್ಯವಸ್ಥೆ ಇದೆ. ನಾವು ಉಪನಿರ್ದೇಶಕರು ಕೇಳ್ತಾ ಇರೋದೇ, ಗಲ್ಲಿಗೊಂದೊಂದು ಖಾಸಗಿ ಶಾಲೆಗಳಿಗೆ ನೀವು ಅನುಮತಿ ಕೊಡ್ತೀಯಲ್ಲ ಸ್ವಾಮಿ, ಈ ಒಂದು ಮೊಬೈಲ್ ನಿಷೇಧ ಮಾಡಿ ಅಂತ ಕೇಳ್ತಾ ಇದ್ದೀವಿ. ಈ ಕೂಡಲೇ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪನವರೇ, ನಿಮಗೆ ಮಕ್ಕಳ ಮೇಲೆ, ಬಡ ಮಕ್ಕಳ ಶಿಕ್ಷಣ ಮತ್ತು ಅವರ ಭವಿಷ್ಯದ ಮೇಲೆ ಒಂದು ಚೂರಾದರೂ ಅಭಿಮಾನ, ಒಂದು ಕೃತಜ್ಞತೆ ಇದ್ದರೆ ಈ ಕಡೆ ಖಾಸಗಿ ಸಮಸ್ಯೆಗಳಿಂದ ಈ ಮೊಬೈಲ್ ಶಿಕ್ಷಣ ನೀಡುವುದನ್ನು ನಿಷೇಧ ಮಾಡಬೇಕು. ಇಲ್ಲವಾದಗಳೇ ಖಂಡಿತವಾಗ್ಲೂ ಹೇಳ್ತಾ ಇದ್ದೇನೆ, ಎಲ್ಲ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಉಪನಿರ್ದೇಶಕರ ಕಚೇರಿ ಮುಂದೆ ಕಪ್ಪು ಬಾವುಟ ಹಾರಿಸುವ ಜೊತೆಗೆ ಆ ಒಂದು ಶಿಕ್ಷಣ ಸಮಸ್ಯೆಗಳಿಗೆ ಕಲ್ಲಿನಲ್ಲಿ ಹೊಡೆಯುವಂಥ ಚಳುವಳಿ ಮಾಡಬೇಕಾಗ್ತದೆ. ಟಮಾಟನ ಹೊಡಿತೀವೋ ಕಲ್ಲ ಹೊಡಿತೀವಿ, ನಮ್ಮ ಮಕ್ಕಳ ರಕ್ಷಣೆಗಾಗಿ ನಾವೇ ಕಾನೂನನ್ನು ಕೈಗೆತ್ತಿಕೊಳ್ಳುವ ಮುಖಾಂತರ ಮೊಬೈಲ್ ನಿಷೇಧ ಮಾಡೇ ತೀರ್ತೀವಿ. ಅದಕ್ಕಿಂತ ಆಗುವಂತಹ ಅನಾಹುತಗಳಿಗೆ ಶಿಕ್ಷಣ ಸಚಿವರು ಮತ್ತು ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಮತ್ತು ಜನಪ್ರತಿನಿಧಿಗಳು ನೇರ ಕಾರಣ ಅಂತೇಳಿ ಎಚ್ಚರಿಕೆ ನೀಡ್ತಾ ಇದ್ದೀವಿ.